ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಚ್ ಹೆಚ್ಚಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ. ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ.
ಸರ್, ಇವತ್ತು ಬೆಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಡಿ ಕೆ ಸುರೇಶ್ ಅವರು ಇವತ್ತು ಕೊಟ್ಟಿಗೆಪಾಳ್ಯ ಗ್ರಾಮಕ್ಕೆ ಬರ್ತಿದ್ದಾರೆ. ಅವರ ಬರುವ ಬರುವಿಕೆಯನ್ನ ಅದ್ದೂರಿಯಾಗಿ ಸ್ವಾಗತಿಸಲಿಕ್ಕೆ ರೆಡಿಯಾಗಿದ್ದಾರೆ. ಹೇಳಿ ಸರ್.
ಏನು ಅದ್ದೂರಿಯಾಗಿ ಸ್ವಾಗತಿಸಕ್ಕೆ ರೆಡಿ ಆಗಿದ್ದೀವಿ. ಅವರು ಅದೇ ರೀತಿ ಕರ್ನಾಟಕಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಎಂಪಿಗಳಲ್ಲಿ ಇಪ್ಪತ್ತೆಂಟು ಎಂಪಿಗಳಲ್ಲೂ ಅವರೊಬ್ಬೇ ಸಂಸತ್ನಲ್ಲಿ ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿರೋದು. ಹಾಗಾಗಿ ಅವ್ರನ್ನ ವಿಜೃಂಭಣೆಯಿಂದ ಸ್ವಾಗತಿಸಿ ಅವ್ರಿಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಸುಮಾರು ಐದು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ಲಿಸಬೇಕು ಅಂತ ನಾವೆಲ್ಲ ಪಣ ತೊಟ್ಟು ಇವತ್ತು ಅವ್ರನ್ನ ಸ್ವಾಗತ ಬಯಸ್ತಾ ಇದ್ದೀವಿ.
ಸರ್, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು ಡಿ ಕೆ ಸುರೇಶ್ ಅವರಿಗೆ ಏನಕ್ಕೋಸ್ಕರ ಮತ ನೀಡಬೇಕು ಸರ್?
ಇಡೀ ಈ ಇಡೀ ಭಾರತ ದೇಶ ಕಂಡಂತ ಅತ್ಯುತ್ತಮ ನಾಯಕರು. ಐನೂರ ನಲವತ್ಮೂರು ಎಂಪಿಗಳಲ್ಲಿ ಯಾರಾದ್ರೂ ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ ಧ್ವನಿ ಎತ್ತವ್ರೆ ಅಂದ್ರೆ ಅವರೇ. ಐನೂರ ನಲವತ್ಮೂರು ಎಂಪಿಗಳಲ್ಲಿ ನಂಬರ್ ಒನ್ ಎಂ ಪಿ ಅಂತ ಲೋಕ ಲೋಕಸಭೆಯಲ್ಲಿ ಪ್ರಮಾಣ ಪತ್ರವನ್ನು ತಗೊಂಡಿದ್ದಾರೆ. ಅಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ಇಡೀ ಐನೂರ ನಲವತ್ಮೂರು ಎಂ ಪಿಗಳಿಗೂ ಕೋಚಿಂಗ್ ಮಾಡ್ಬೋದು, ಆ ತರ ಒಂದು ಒಬ್ಬ ಸಂಸದರು.
ಸರ್, ಇವತ್ತು ಡಿ ಕೆ ಸುರೇಶ್ ರವರನ್ನ ಮಣಿಸಲು ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿದೆ. ಇದ್ರ ಬಗ್ಗೆ ಏನಾದ್ರು ತೊಂದರೆ ಆಗ್ಬೋದು ಸರ್ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ?
ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ, ಡಿ ಕೆ ಸುರೇಶ್ ಅವ್ರು ಗೆಲ್ಲೋದು ಅಷ್ಟೇ ಸತ್ಯ. ಈ ಬಾರಿ ಇನ್ನೂ ಹೆಚ್ಚು ಹೆಚ್ಚು ಮತಗಳಿಂದ, ಬಹುಮತಗಳಿಂದ ಗೆಲ್ತಾರೆ ಡಿ ಕೆ ಸುರೇಶ್ ಅವರು.
ಸರ್, ಇವತ್ತು ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಡಿ ಕೆ ಸುರೇಶ್ ರವರ ಪರವಾಗಿ ಆರ್ ಆರ್ ನಗರ ಕ್ಷೇತ್ರದ ಮತದಾರರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
R R R R Nagar R R Nagar ಕ್ಷೇತ್ರದ ಮತದಾರರಿಗೆ ಈ ಭಾಗದ ನಮ್ಮ ನಾಯಕಿಯಾದ ಕುಸುಮ ಹನುಮಂತರಾಯಪ್ಪನವರು ಸತತವಾಗಿ ಕೆಲಸ ಕಾರ್ಯಗಳು ಮಾಡ್ಕೊಂತ ಬರ್ತಾ ಇದ್ದಾರೆ. ಅದೇ ಅದಕ್ಕೆ ಪ್ರೋತ್ಸಾಹಕವಾಗಿ ನಮ್ಮ ಸಂಸದರು ಎಲ್ಲಾ ರೀತಿಯ ಸ್ಪಂದನೆಯನ್ನು ಈ ಬೇಸಿಗೆ ಉರಿ ಬೇಸಿಗೆಯಲ್ಲಿ ಇಡೀ ರಾಜ್ಯಕ್ಕೆ ನೀರಿಲ್ಲ, ಎಲ್ಲ ವಾರ್ಡ್ಗಳಲ್ಲೂ ಪ್ರತಿಯೊಂದು ವಾರ್ಡ್ಗಳಲ್ಲೂ ಒಂದು ಎರಡು ಬೋರ್ವೆಲ್ಗಳನ್ನ ಹಾಕಿ ಜನಗಳಿಗೆ ಕಷ್ಟ ಸುಖಗಳನ್ನ ನೋಡಿದರೆ ನಾವೆಲ್ಲ ಅವ್ರನ್ನ ಬೆಂಬಲಿಸ್ತೀವಿ.